ಓ ನಮಸ್ಕಾರ.
ಸರ್ ನಮಸ್ಕಾರ. ನಮಸ್ತೆ ಸರ್. ನಿಮಗೆ ಸರ್, ಇದು ನೀವು ತೆಲುಗುಡಿ ರಂಗನಾಥ ಸ್ವಾಮಿ
ಬೆಳಗುಲಿ ರಂಗನಾಥ ಬೆಳಗುಲಿ ರಂಗನಾಥ ಸ್ವಾಮಿ ಜಾತ್ರೆ ಜಾತ್ರೆ ಒಂಬತ್ತು ವರ್ಷ ಆಯಿತು ಜಾತ್ರೆ ನಡೆದು. ಈಗ ಎಲ್ಲ ಜನ, ಹಳ್ಳಿ ಜನ ಎಲ್ಲ ಸೇರಿ ಅಪ್ಪಣೆ ಕೇಳಬೇಕು ಅಂತೇಳಿ ಪ್ರಯತ್ನ ಮಾಡಿದ್ರು. ಅವಾಗ ಹೋಗಿ ಅಪ್ಪಣೆ ಕೇಳಿದ್ರು. ಅವಾಗ ಅಪ್ಪಣೆ ಆಯ್ತು, ಜಾತ್ರೆ ಮಾಡಬೇಕು ಅಂತೇಳಿ ನಾನು ಶುರು ಮಾಡಿದ್ರು. ಜನ ಸಪೋರ್ಟ್ ಎಲ್ಲ ಎಲಪ್ ಕೊಟ್ಟರು.
ಅಲ್ಲ, ಈಗ ಒಂಬತ್ತು ವರ್ಷಕ್ಕೆ ಒಂದ್ಸತಿನೇ ಮಾಡ್ತೀರಾ ಅಥವಾ ಅಪ್ಪಣೆ ಕೇಳಿ ಕೇಳಿ ಮಾಡ್ತೀರಾ?
ಅಪ್ಪಣೆ ಕೇಳಿ ಮಾಡ್ತೀವಿ.
ಹಂಗೆ ವರ್ಷ ವರ್ಷ ಮಾಡಂಗಿಲ್ಲ?
ಇಲ್ಲ, ವರ್ಷ ವರ್ಷ ಮಾಡಲ್ಲ.
ಹ್ಮ್.
ಹಿಂದೆ ಮಾಡಿದಾಗ ಹದಿನಾರು ಇಪ್ಪತ್ನಾಲ್ಕು ವರ್ಷಕ್ಕಾಗಿತ್ತು
ಓ
ಹಾ, ಹಾ.
ಮೊದಲು. ಇಪ್ಪತ್ನಾಲ್ಕು ವರ್ಷ ಆದ್ಮೇಲೆ ಮತ್ತೆ ಹನ್ನೆರಡು ವರ್ಷಕ್ಕೆ ಮತ್ತೆ ಮಾಡಿದ್ವು. ಹನ್ನೆರಡು ವರ್ಷಕ್ಕೆ ಮಾಡಿದ್ಮ್ಯಾಕ ಮತ್ತೆ ಈಗ ಒಂಬತ್ತು ವರ್ಷ ಒಂಬತ್ತು ವರ್ಷಕ್ಕಾಯ್ತು. ಈಗ ಒಂಬತ್ತು ವರ್ಷ ನಮ್ಮದೇ ಪೂಜೆ. ಅವಾಗ ಈಗ ಒಂಬತ್ತು ವರ್ಷಕ್ಕೆ ಅಪ್ಪಣೆ ಕೇಳಿ ಜಾತ್ರೆ ಮಾಡ್ಬೇಕು ಅಂತ ಜನ ಪ್ರಯತ್ನ ಮಾಡಿದ್ವು. ಅವಾಗ ಆತು ಅಂತೇಳಿ ಹೋಗಿ ಹಳ್ಳಿ ಗ್ರಾಮಸ್ಥರು ಎಲ್ಲ ಅವಾಗ ಅಪ್ಪಣೆ ಕೇಳಿದ್ವು ನಾವು. ಅಪ್ಪಣೆ ಕೇಳಿದಾಗ ಅಪ್ಪಣೆ ಆಯ್ತು. ಈ ಜಾತ್ರೆ ಶುರು ಮಾಡಿದ್ವಿ. ಜಾತ್ರೆ ಶುರು ಮಾಡಿದ್ಮ್ಯಾಕ ಈಗ ಎಲ್ಲರೂ ಸಹಕಾರ ಕೊಟ್ಟರೆ, ಹಳ್ಳಿಯರು ಎಲ್ಲ ಸಹಕಾರ ಕೊಟ್ಟು ಕಾರ್ಯ ನಡೆಸ್ತಾ ಇದ್ದಾರೆ. ಹಿಂಗಾಗಿ ಹಿಂದೆ ಇದು ಈ ಊರು ಇರಲಿಲ್ಲ ಅವಾಗ ಆ ಕಾಲದಾಗೆ. ದಾಸಪ್ಪನ ಗೌಡ್ರು ಹಿಂಗೆ ಭಿಕ್ಷೆ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರು.
ಹ್ಮ್ ಎಲ್ಲಿಗೆ?
ಈ ವಸ್ತೂರ್ ಕಡೆಗೆ ಹೋದ್ರು.
ಎಲ್ಲಿಗೆ? ಹ್ಮ್.
ವಸ್ತೂರ್ ಕಡೆಗೆ ಹೋದಾಗ ಈ ರಾಜರು ಅವತ್ತು ರಾಜನ ಕಾಲ, ರಾಜ ಮಾಡ್ದ ಹುಡುಗ ಮಂತ್ರಿ ಏನ್ ಮಾಡಿದ್ರು, ಒಬ್ಬ ದಾಸಯ್ಯ ಚೆನ್ನಾಗಿ ದೇವ್ರು ಹೇಳ್ತಾನೆ, ಒಡವೆ ವಸ್ತ್ರ ಆಭರಣ ಇದ್ದಾರ ಮನೆಗೆ ಅವನು ಹೇಳ್ತಾನೆ, ಅವ್ನು ಹಿಡ್ಕೊಂಬಂದ್ರೆ ಇರ್ಬೇಕ ಅಂತ ಹೇಳಿ ಅವರು ಸೈನಿಕರು ಹೇಳಿರು. ಅವ್ನು ಹಿಡ್ಕೊಂಬರ್ರಿ ಅಂತ ರಾಜ ಆರ್ಡ್ರ್ ಆರ್ಡ್ರ್ ಮಾಡಿದ. ಆರ್ಡ್ರ್ ಮಾಡ್ದೆ ಏನ್ ಮಾಡಿದ್ರು, ನಾ ದಾಸಪ್ಪಗೆ ದೇವ್ರು ಬಂದ್ಬಿಟ್ರು ರಾತ್ರಿನಾಗ, ಗೌಡ ನಮ್ಮನ್ನು ಬಿಡಲ್ಲ, ಈಗ ಎಳ್ಕೊಂಡೆ ರಾಜ ಎಳ್ಕೊಂಡೆ ನಾನು ನಿಕ್ಕೊಂಡ ನೀನು ಎಲ್ಲಿಗೆ ಹೋಗ್ತೀಯ, ನಾವು ಹೋಗ್ಬಿಡ ನಡಿ ಅಂತ ಹಿಂದಕ್ಕೆ ವಾಪಸ್ಸು ರಾತ್ರಿ ಬಂದರು.
ಹ್ಮ್.
ರಾತ್ರಿ ಬಂದಾಗ ಅವಾಗ ಏನು ಮಾಡಿದ್ರು, ಕುದುರೆ ಹಾಕ್ಕೊಂಬಂದ್ರು ಅವರು ನಮ್ಮನ್ನು ಹಿಡ್ಕೊಂಡು ಹೋಗಕ್ಕೆ.
ಎಲ್ಲಿಗೆ? ಬೆಳಿ ಇಲ್ಲಿಗೆನಾ?
ರಾಜರ ರಾಜರು ಕಾಲದಾಗೆ.
ರಾಜರ ಓಕೆ.
ಅವಾಗ ಏನ್ ಮಾಡ್ತಂತೆ, ನಾವು ಬತ್ತಲೇ ಇದ್ದು ಅವ್ರು ಕುದುರೆ ಹಾಕ್ಕೊಂಬಂದ್ರು. ಇನ್ನು ಸುಮಾರು ಒಂದು ಒಂದು ಎರಡು ಕಿಲೋಮೀಟ್ರ್, ಒಂದು ಎರಡು ಪರ್ಲಾಂಗ್ ಇದು ಇರುತ್ತಲ್ಲ, ಅಲ್ಲಿ ಬಂದರು ಅವ್ರು. ನಮಗೆ ಕಾಣ್ತಾ ಇದ್ರು ಹಿಂದೆ ಹಿಂದೆ ತಿರುಗಿ ನೋಡಿ ಕಾಣ್ತಾರ ಅಲ್ಲಿ ಬಾರಿ ಮೇಲೆ.
ಬ್ಯಾಕ್ ಸೈಡ್ ಎರಡು ಕಿಲೋಮೀಟರ್ ಕಾಣಿಸ್ತಾ
ಎರಡು ಕಿಲೋಮೀಟರ್ ಕಾಣಿಸ್ತಾ ಇದ್ರೆ ನಾವೀಗ ದಾಸಯ್ಯ ಈಗ ಏನ್ ಮಾಡೋಣಪ್ಪ, ನಾನು ಇದೀನಿ ಬಾ, ನಿನ್ನ ನಿನ್ನ ಹಿಡ್ಕೊಡಲ್ಲ ಅಂತ ನಾ ದಾಸಯ್ಯ ಹೇಳ್ತಕ್ಕ ಕರ್ಕೊಂಬರ್ತಾನೆ. ಅವಾಗ ಏನ್ ಮಾಡಿದ್ರು, ಒಳ್ಳೆ ಮಧ್ಯ ಉಗಾದಿ ಶಿವರಾತ್ರಿ ಮಧ್ಯ ತುಂಬಿದ ತೊರೆ ಬಂದ್ಬಿಡ್ತು.
ಎಲ್ಲಿ?
ಕೆಲೋಡ್ತಾರೆ.
ಕೆಲೋಡ್ತಾರೆ ಇಲ್ಲಿ. ಹಾ ಹಾ.
ಕೆಲೋಡ್ತಾರೆ, ತುಂಬಿದ ತೊರೆ ಬಂದ್ಬಿಡ್ತು. ಆ ತೊರೆಯಿಂದ ಆ ಕಡೆಗೆ ಅವರು, ತೊರೆಯಿಂದ ಈ ಕಡೆಗೆ ದಾಸಯ್ಯನ ಗೌಡ್ರು. ಅವಾಗ ಹೋಗ್ರಿ ಬದಿ ಕೇಳ್ರಿ ಅಂತ ಅವ್ರು ಹಿಂದಕ್ಕೆ ಹೋದ್ರು. ನಾವು ಬರ್ತಾ ಬರ್ತಾ ಹಿಂಗೆ ಬಂದು ಹಳ್ಳಿ ಅಡ್ಕೆ ಬಂದು ಇಲ್ಲಿ ಬಂದು ರಂಗನಾಥ ಸ್ವಾಮಿ ಬೆಟ್ಟ ಇತ್ತಲ್ಲ, ಇಲ್ಲಿ ಬಂದಾಗ ಒಂದು ನಾಯಿ, ನಮ್ಮದು ನಾಯಿ ಇತ್ತಲ್ಲ, ಆ ನಾಯಿ ಮಲ ಮಲ ಎದುರಿಸ್ತು ನಮ್ಮ ನಾಯ.
ಹಾ ಹಾ ಹಾ.
ನಮ್ಮ ನಾಯಿ ಮಲ ಎದುರಿಸ್ತು.
ನಾಯಿ ಮ- ಮೊಲನೇ ನಾಯಿ.
ಮೊಲ ನಾಯಿನೇ ಎದುರಿಸ್ತು.
ಮಾಯಿ ಮಲ ಎದುರಿಸ್ತು ನಮ್ಮ ನಾಯ.
ನಾಯಿನ.
ಅವಾಗ ಇದು ಗಂಡಿಯಾದ ಭೂಮಿ ಅಂತ ನಾವು ಇಲ್ಲೆಲ್ಲ ಹಿಂಗೆ ಹಳ್ಳಿ ಆಡ್ಕೊಂಡಿದ್ದು. ಅವಾಗ ಬೆಟ್ಟದ ಹತ್ರ ಹೋಗಿದ್ದು. ಅಲ್ಲಿ ಅವಾಗ ಪಾಳ್ಯಗಾರ, ಆಗಲವಾಡಿ ಪಾಳ್ಯಗಾರ ಪೂಜೆ ಮಾಡಕ್ ಬರೋದು ಕುದುರೆ ಹಾಕ್ಯಂಡು ಅವತ್ತಿನ ಕಾಲದಾಗೆ.
ಹ್ಮ್ ಹ್ಮ್.
ಅವಾಗ ಹಿಂಗೆಲ್ಲ ಸೇರ್ಕೊಂಡು ಅವರು ಸೇರ್ಕೊಂಡು ನಾವು ಬಂದ್ರು. ಆ ಸಮಯಕ್ಕೆ ಬಂದರು ಪೂಜಾರಿ, ಇವನು ನೋಡಿ ಇವನಿಗೆ ಪೂಜೆ ಕೊಟ್ಬಿಡೋಣ ಅಂತೇಳಿ ನಾವು ನಮ್ಮ ನಾವು ಮಾತಾಡ್ತದೆ ಬಂದಲ್ಲ, ಅವನಿಗೆ ಪೂಜೆ ಕೊಟ್ಟರು.
ಹ್ಮ್. ಅಲ್ಲಿ ಬೆಟ್ಟದ ಮೇಲೆ ನೀವು ಪೂಜೆ ಮಾಡ್ತಾ ಇದ್ದಿದ್ದು ಸ್ಟಾರ್ಟಿಂಗ್?
ನೀವು ನಿಮ್ಮವರು.
ನಮ್ಮವರು. ಹಾ ಹಾ.
ಸಮಯಕ್ಕೆ ಕೊಟ್ಬಿಡೋಣ ಅಂತ ಅವನಿಗೆ ಪೂಜೆ ಕೊಟ್ಟರು. ಅದು ಮಾಮೂಲಿಂದ ಹಿಂಗೆ ನಡ್ಕೊಂಡು ಹೋಗ್ತೈತೆ. ನಾವು ನಾನು ದಾಸಪ್ಪ ಉಳ್ಗ ಕುಣ್ಕಂಡೆ ಬರ್ತಾ ಇದೀನಿ ಹೇಳ್ಕೊಂಡು.
ಓಕೆ ಹಾ.
ಹ್ಞೂ, ಹೇಳ್ಕೊಂಡು ಉಳ್ಗ ಕುಣ್ಕಂಡೆ ಬರ್ತಾ ಇದ್ದೀನಿ. ಆಮ್ಯಾಕ ಆಚಾರ ವಿಚಾರ, ನಾವು ಬಸ್ ಹತ್ತಲ್ಲ, ಬಸ್ ಹತ್ತಲ್ಲ, ಮ- ಮಾಂಸ ತಿನ್ನಲ್ಲ, ಇನ್ನೊಬ್ಬರು ಇನ್ನೊಬ್ಬರು ಮನೆಗೆ ಉಣ್ಣಲ್ಲ, ಖಾಲಿ ಚಪ್ಪಲಿ ಹಾಕಲ್ಲ. ಈ ರೀತಿ ಮೊದ್ಲಿಂದಲೇ
ಈಗ ಎಲ್ಲಾರು ಊರಿಗೆ ಹೋಗ್ಬೇಕು ಅಂದ್ರೆ?
ಕಟ್ಟುಪಾಡುಗಳ ನಡುವೆ ಬರ್ತಾ ಇದ್ದಾರೆ.
ಆ ಮೊದ್ಲಿಂದ ಏನು ನಡವಳಿಕೆ ಬಂದೈತ, ನಮ್ಮ ತಾತ, ನಮ್ಮ ಅಪ್ಪ, ನಾನು ಇನ್ನು ಹಂಗೆ.
ಸಂಪ್ರದಾಯ, ಆ ಸಂಪ್ರದಾಯ.
ಆ- ಆ ಸಂಪ್ರದಾಯದಾಗ ಆ ಸಂಪ್ರದಾಯದ ಪರಂಪರೆಯಾಗಿ ಹಿಂಗೆ ನಡ್ಕೊಂಡ್ ಬರ್ತೈತೆ.
ಪಾರಂಪರಿಕವಾಗಿ.
ಇದು ಅಪ್ಪಣೆ ಆದ್ರೆ ಆಹಾ, ಅಪ್ಪಣೆ ಆದ್ರೆ ದಾಸಪ್ಪ.
ಜಾತ್ರೆ. ಹಾ.
ಹಾ ಹಾ.
ಎಲ್ಲರೂ ಬರಂಗಲ್ಲ.
ಹ್ಮ್.
ಯಾರಿಗೆ ಹ್ಮ್, ಯಾರಿಗೆ ನಮ್ಮ ವಂಶಸ್ಥರಿಗೆ ಇರ್ತಾರಲ್ಲ, ಮೂರು ಜನ, ಮೂರು ಮನೆ ಇರ್ತೀವಿ, ಮೂರು ಜನ ಹುಡುಗರಿಗೆ ಕೇಳ್ತೀವಿ, ಯಾರಿಗೆ ಅಪ್ಪಣೆ ಕೊಡುತ್ತಾ ಅವನಿಗೆ ಪಟ್ಟ ಮಾಡೋದು.
ದೀಕ್ಷೆ ಕೊಟ್ರೆ.
ಅವನು ಈ ರೀತಿ ಇರ್ಬೇಕು.
ಇರ್ಬೇಕು. ಈಗ ಎಷ್ಟು ವರ್ಷದಿಂದ ನೀವು ಉಳ್ಗಾಚುತ್ತಾ ಇದ್ದೀರಾ?
ನಾನು ಸುಮಾರು ನಲವತ್ತಾರು ನಲವತ್ತೇಳು ವರ್ಷ, ಹದಿನಾಲ್ಕು ಹದಿನಾಲ್ಕು ವರ್ಷ ಹುಡುಗನಿಂದ, ನನಗೆ ಹದಿನಾಲ್ಕು ವರ್ಷ ನನಗೆ, ಆ ಹುಡುಗನಿಂದ ನಾನು ಆ, ಈ ಈ ಈ ಕೆಲಸ ಮಾಡ್ತಾ ಇದ್ದೀನಿ. ಹೊನ್ನಪ್ಪ ಮಗ ಆದ ಆಧಾರ ಕೊಡಪ್ಪ ಅಂತ ಅಪ್ಪಣೆ ಕೇಳಿದ್ರು, ನನಗೆ ಅಪ್ಪಣೆ ಆಯ್ತು.
ದೀಕ್ಷೆ ಕೊಟ್ರು.
ಹ್ಮ್, ನನಗೆ ಅಪ್ಪಣೆ ಹಾಕಿದಂಗೆ ಅವಾಗ ಹಳ್ಳಿಯರೆಲ್ಲ ನಮ್ಮ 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 ಮಾವ ತಕ್ಕ ಹೋಗಿ, ನಮ್ಮ ಅವ್ವರ ಅಣ್ಗಳಿದಾರಲ್ಲ ಕೆಂಕೇರಿಗೆ, ಅಲ್ಲಿಗೆ ಹೋಗಿ ಹಿಂಗಂಗೆ ಅಪ್ಪಣೆ ಆಯ್ತು ಕಣಪ್ಪ ಹುಡುಗ ಅಂತ ಕೇಳಿರು.
ನಿಮಗೆ ದೀಕ್ಷೆ. ಹ್ಮ್.
ಇಲ್ಲ ಕಣಪ್ಪ, ನಾವು ಗ್ರಾಮದಿಂದ ಬಿಡಿಸ್ತೀವಿ, ದಾಸಪ್ಪನ್ ಮಾಡ್ತೀವಿ ಕೊಡಿ ಅಂತ ಕೇಳಿದ್ರು ಗ್ರಾಮದವರು.
ಹ್ಮ್.
ಅವಾಗ ಅವ್ರೇನಂದ್ರು, ನಾವು ನಮ್ಮ ಹುಡುಗನ್ನ ನಿಮ್ಮ ಗ್ರಾಮಕ್ಕೆ ತಗಲಾಕ್ದಂಗೆ ಆಗುತ್ತೆ, ನಾಳಿಕೆ ಏನು ಮಾಡ್ತೀವಿ, ನಮ್ಗೆ ಬರಲ್ಲ ಅಂತಾನೆ. ಅವಾಗ ಆ, ನಮ್ಮ ಮಾವರು ನನ್ನ ತಗೊಂಡು ತಗಲಾಕಿರು ಅಂತ ನಮ್ಮನ್ನ ಬೈಕಂತಾನೆ. ದುಡ್ಡು ಎಷ್ಟಾರ ಖರ್ಚಾಗಲಿ ನಾವಿಬ್ಬರೂ ದಾಸಪ್ಪ ಮಾಡಿ ಕೈ ಬಿಡ್ತೀವಿ, ಜವಾಬ್ದಾರಿಗೆ ಅವನ್ನ ಹಂಚೇರ್ಸ್ಕೊಂಡು ಕೆಲಸ ಮಾಡ್ಕೊಳ್ಳೋ ಜವಾಬ್ದಾರಿ ಗೌಡ್ರೆ ನಿಮ್ಮದು ಅಂತ ಗೌಡ್ರಿಗೆ ನಮ್ಮ ಮಾವ ಕೂಡ ಹೇಳಿದ್ರು. ಅವತ್ತಿಂದ ಗೌಡ್ರು ನನ್ನ ಹಂಚೇರ್ಸ್ಕೊಂಡು ಬರ್ತಲೇ ಇದ್ದಾರೆ. ನಾನು ಗೌಡ್ರು ಮತ್ತೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡೇ ಬರ್ತಾ ಇದ್ದೀನಿ.
ಅಷ್ಟು ವರ್ಷದಿಂದ ನೀವೇ ಮಾಡ್ತಾ ಸೇವೆ ಮಾಡ್ತಾ
ರಂಗನಾಥ ಸೇವೆ ಮಾಡ್ತಾ ಇದ್ರಿ.
ನಲವತ್ತಾರು ವರ್ಷದಿಂದಲೂ ನಾನು
ರಂಗನಾಥ ಸೇವೆ ನಡೀತಿದೆ.
ಹ್ಮ್.
ಕೆಲಸ ಮಾಡ್ಕೊಂಡೇ ಬರ್ತೇನೆ.
ಪ್ರತಿ ಸಂಕ್ರಾಂತಿಲೂ?
ಪ್ರತಿ ಸಂಕ್ರಾಂತಿ, ಶ್ರಾವಣ ಮಾಸ, ವರ್ಷಕ್ಕೆ ಎರಡು ಸರಿ.
ಹಾಂ, ಬೆಟ್ಟದ ಹತ್ರ.
ಕೊನೆ ಶ್ರಾವಣ ಶನಿವಾರ ನಡೀತದೆ,
ಹಾ.
ಹಾಂ
ಮತ್ತೆ ಯುಗಾದಿಲಿ ನಡೀತದೆ.
ಯುಗಾದಿಲಿ ನಡೆಯುತ್ತೆ.
ಹಾಂ
ಹಾ.
ಜನವರಿ ಸಂಕ್ರಾಂತಿ
ಸಂಕ್ರಾಂತಿ.
ಸಂಕ್ರಾಂತಿ.
ಅವತ್ತು ಅವತ್ತು ವರ್ಷ ವರ್ಷ ಹಬ್ಬದಿಂದಲೇ ಜಾತ್ರೆಯಲ್ಲಿ ವರ್ಷ ಹ್ಞೂ ವರ್ಷ ವರ್ಷ ಬರ್ತಾ ಇರ್ತಾರೆ.
ವರ್ಷ ವರ್ಷ ನಾವು ಬರ್ತಾ ಇರ್ತೀವಿ, ನೋಡಿದೀವಿ ನಿಮ್ಮನ್ನ.
ಹಾಂ, ಅಲ್ಲಿ ವರ್ಷ ವರ್ಷ ಬಂದಾಗ ಅಲ್ಲಿ ಏನು ಕಾಯಕ ಏನೈತೆ ನಮ್ಮದು, ಈಗ ಗ ಮುಳ್ಳಾರಿಗೆ ಮೆಟ್ಬೇಕು ಒಂದು, ಗಂಡುಗತ್ರಿ ಆಯ್ಬೇಕು ಎರಡು, ಹ್ಞೂ ನಾನು ಹೇಳ್ದಂಗೆ ಹ್ಞೂ ಅಂದರೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಗಂಡು ಕತ್ರಿ ಅಂದ್ರೆ? ಕತ್ರಿ. ಹ್ಞೂ, ಕ್ಷಮಿಸಿ.
ಆಮ್ಯಾಕೆ ಉರ್ಪಂಜ ಉರ್ಪಂಜು ನುಂಗ್ಬೇಕು ಅಲ್ಲಿ ಮೂರು, ಕತ್ತಿ ಕತ್ತಿ ವಿದ್ಯೆ ಆಡ್ಬೇಕು ನಾಲ್ಕು, ದೇವ್ರು ಒಚ್ಚಿಗೆ ಕುಣಿಯೋದು ಒಂದು ಐದು ವಿದ್ಯೆ.
ಹಾ ಹಾ. ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಸಂಕ್ರಾಂತಿ ಶ್ರಾವಣದಾಗ ಐದು ವಿದ್ಯೆ ನಾವು ಮಾಡ್ಬೇಕು
ನಡೆಯುತ್ತೆ,
ನಾವು ಮಾಡ್ಬೇಕು.
ಅಲ್ಲಿ.
ಹ್ಮ್ ಹ್ಮ್.
ಐದು ವಿದ್ಯೆ ಮಾಡಿದಾಗ ಅದು ಜಾತ್ರೆ ಅಲ್ಲಿ ಮುಕ್ತಾಯ.
ಸುಸಂಪನ್ನವಾಗುತ್ತೆ.
ಆಗುತ್ತೆ. ಹ್ಮ್
ಹ್ಞೂ ಕಮೆಂಟ್ ಕಮೆಂಟ್ಸ್ ಮಾಡಿದಾಗ ಮಾಡೋಕ್ಕೆ ಶುರು ಮಾಡಿದ್ರೆ
ಹ್ಮ್.
ಫಸ್ಟ್ಗೆ ಕತ್ತಿ ಕತ್ತಿ ವಿದ್ಯೆ, ಆಮ್ಯಾಕೆ ಮುಳುಗ ಮುಳ್ಳಾರಿಗೆ
ಕತ್ತಿ ವಿದ್ಯೆ. ಹಾ.
ಮುಳ್ಳಾಲ್ಗೆ
ತುಳಿಯೋದು, ಆಮ್ಯಾಕೆ ಮೂರನೇದು ಉಳ್ ಉರ್ಪಂಜುಂಗೋದು.
ಮುಳ್ಳಾರಿಗೆ ತುಳಿಯೋದು. ಹಾ.
ಹಾಂ ಹಾಂ
ಉರಿತಾ ಇರೋ ಬೆಂಕಿನ ಬಾಯಲ್ಲಿ ಇಟ್ಕೊಂಡು.
ನುಗ್ಗೋದು. ಹಾ ಹಾ.
ಉರ್ಪಂಜುಂಗೋದು ಈಗ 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 ಮೊನ್ನೆ ಮಾಡಿರಲ್ಲ, ಆ ಮೊನ್ನೆ ಮಾಡಿದ್ರಾಗ ನಾನು ಏನು ಯುದ್ಧ ಮಾಡ್ತಾನೆ ಜನರಲ್ಲ,
ಹಾ.
ಹ್ಮ್ ಹ್ಮ್.
ಕಮ್ಮಿ ಜನ, ನಾನು ಏನು ಯುದ್ಧ ಮಾಡ್ತಾನೆ ಈಗ ಕಾಣುತ್ತೆ.
ಹಾ.
ಅದು ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದ್ದಾವೆ.
ಹ್ಮ್
ದೇವರು ರಂಗಪ್ಪ ಒಳ್ಳೇದು ಮಾಡ್ಯಾನೆ.
ಹ್ಮ್
ಸುತ್ತ ಹಳ್ಳಿ ಜನವೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅದು ಕೆಲಸ ನಡೀತೈತೆ. ಹಿಂಗಾಗಿ ಅದು ನಡ್ಕೊಂಡು ಹೋಗ್ತೈತೆ.
ಇಲ್ಲ, ಪ್ರತಿ ವರ್ಷ ನಾವು ಬರ್ತೀವಿ ಸಂಕ್ರಾಂತಿಲಿ, ನೋಡ್ತೀವಲ್ಲ, ತುಂಬಾನೇ ಖುಷಿ ಆಗತ್ತೆ. ಈ ಒಂಬತ್ತು ವರ್ಷದ ಫಂಕ್ಷನ್ ಇದು ರಥೋತ್ಸವನ ಇವತ್ತೇ ಬಂದಿರೋದು ನಾನು.
ಹಾಂ,
ಒಂಬತ್ತು ವರ್ಷಕ್ಕೊಂದ್ಸಲ ರಥೋತ್ಸವ ನಡೆಯುತ್ತೆ.
ನಡೆಯುತ್ತೆ.
ಹ್ಮ್ ಹ್ಮ್
ಅದು ರಥ ಉತ್ಸವ ಇವತ್ತು ಆತಲ್ಲ, ನಾಳೆ ವಾಹನಗಳಿದಾವೆ.
ಹ್ಮ್.
ಈಗ ಮೂರು ದಿನದ ವಾಹನಗಳದ್ದು ಹಳ್ಳಿ ಹಳ್ಳಿಯರವು ಒಂದು ಒಬ್ಬೊಬ್ರು ಒಂದೊಂದು ದಿನ ವಾಹನ ಉತ್ಸವ ನಡೆಯುತ್ತೆ.
ವಾಹನಗಳು. ಹ್ಮ್ ಹ್ಮ್ ಹ್ಮ್.
ಆವಾಗ ಇವತ್ತು ತೇ ಇವತ್ತು
ಹದಿನಾರು ಹಳ್ಳಿನೋ ಹದಿನೇಳು ಹಳ್ಳಿನೋ ಎಷ್ಟು ಹಳ್ಳಿ ಎಷ್ಟು ಹಳ್ಳಿ ಗ್ರಾಮ ಎಷ್ಟು ಗ್ರಾಮದ್ದು?
ಗ್ರಾಮ ಗ್ರಾಮ ಏಳಹಳ್ಳಿ ಗ್ರಾಮ,
ಏಳು ಹಳ್ಳಿ ಗ್ರಾಮ
ಏಳು ಗ್ರಾಮ.
ಏಳಹಳ್ಳಿ ಎಕ್ಕಲು ಒಕ್ಕಲು ಇದ್ದಾರೆ. ಈಗ ಸದ್ಯಕ್ಕೆ ಕೇಳಬೇಕು ಅಂದರೆ ನಮ್ಮ ಸುತ್ತ ಏಳಹಳ್ಳಿ ಐತಲ್ಲ, ಏಳಹಳ್ಳಿ ಒಕ್ಕಲು ಇದ್ದಾರೆ, ಮಸ್ತಾಗಿದ್ದಾರೆ ಒಕ್ಕಲು.
ಹ್ಮ್ ಹ್ಮ್. ಇದಾರೆ, ಹೌದು.
ಅವರು ಸಹಕಾರ ಒಕ್ಕಲು ಸಹಕಾರ ಕೊಡ್ತಾರೆ.
ಹ್ಮ್
ನಾವು ಏಳಹಳ್ಳಿ ಎಲ್ಲ ವಾಹನಗಳಿದಾವೆ ಒಂದೊಂದು, ಅವರು ಅವ್ರ ವಾಹನ ಅವ್ರು ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್. ಮಾಡ್ಕೊಂಡು ಹೋಗ್ತಾರೆ. ಹಾ,
ಒಂದೊಂದು ದಿನ ಅವ್ರ ಖರ್ಚು ಏನಾಗಲಿ ವಾಹನ ಅವರು ಮಾಡ್ಕೊಂಡು ಹೋಗ್ತಾರೆ.
ಮಾಡ್ಕೊಂಡು ಹೋಗ್ತಾರೆ. ಹ್ಮ್.
ಹಿಂಗಾಗಿ ಜಾತ್ರೆ ಕಾರ್ಯಕ್ರಮ ಎಲ್ಲ ನಡೆಯುತ್ತೆ, ನಡ್ಕೊಂಡು ಹೋಗ್ತೈತೆ.
ಇದಕ್ಕೆ ನಡ್ಕೊಂಡು ಹೋಗ್ತಾ ಇದೆ.
ನಾವು ಜನಕ್ಕೆ ಸಪೋರ್ಟ್ ಕೊಟ್ಕೊಂಡು ಅವರಂತೆ ನಾವು ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ರಂಗ ಈ ಮಟ್ಟಕ್ಕೆ ರಂಗನಾಥ ಸ್ವಾಮಿ ರಂಗನಾಥ ಸ್ವಾಮಿ ಅದು ಸೇವೆ ನಡ್ಕೊಂಡು ಹೋಗ್ತೈತೆ.
ರಂಗನಾಥನ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ರಿ.
ಊಟದ ವ್ಯವಸ್ಥೆ ಜನ ಸಹಕಾರ ಕೊಟ್ಟು ಎಲ್ಲ ಊಟದ ವ್ಯವಸ್ಥೆ ಅವತ್ತಿಂದಲೂ ಮೊದಲಿಂದ ಮಾಡಿದಾಗಲಿಂದಲೂ ನೂರು ಒಂದು ನೂರು ನೂರೈವತ್ತು ಜನ ಊಟ ಮಾಡ್ತಲೇ ಇದ್ದಾರೆ.
ಅನ್ನದಾಸೋಹ
ಹ್ಮ್
ಸುಮಾರು ಒಂದು ನಾಲ್ಕು ಮಂದಿಗೆ ಐದು ಮಂದಿಗೆ ಸಾರು, ಒಂದೂವರೆ ಪ್ಯಾಕೆಟ್ ಅಕ್ಕಿ ಖರ್ಚು ಹಾಕ್ಲೈತೆ. ಜನ ಊಟ ಮಾಡ್ತಲೇ ಇದ್ದಾರೆ. ಊಟ ಪ್ರತಿ
ಪ್ರತಿ ಶನಿವಾರ ಬೆಟ್ಟದ ಮೇಲೆ ನಡೀತಾ ಇರುತ್ತೆ.
ಪ್ರತಿ ಶನಿವಾರ ಬೆಟ್ಟದ ಮೇಲೆ
ಹ್ಞೂ
ಪ್ರತಿ ಶನಿವಾರ
ನಡೆಯುತ್ತೆ.
ಪ್ರತಿ ಶನಿವಾರ ಬೆಟ್ಟದ ಮೇಲೆ ವಾರ ವಾರ ಅದು ನಡೆಯುತ್ತೆ.
ಹಾ
ಈಗ
ಅನ್ನದಾಸೋಹ ನಡೀತದೆ.
ಹ್ಮ್
ಹಿಂಗೆ ಹಿಂಗೆ ಕಾರ್ಯಕ್ರಮ ನಡ್ಕೊಂಡು ಹೋಗ್ತದಾವೆ.
ಹ್ಮ್
ಬೆಟ್ಟ ದೇವರು ರಂಗನಾಥ ಸ್ವಾಮಿ ಕಾರ್ಯ ಒಳ್ಳೇದಾಗೈತೆ.
ಒಳ್ಳೇದು.
ಊಟದ ವಸ್ತುಕ್ಕೂ ತೊಂದರೆ ಊಟದ ವಸ್ತುಕ್ಕೂ ತೊಂದರೆ ಇಲ್ಲ.
ಹ್ಮ್ ಅಣ್ಣ ಅಣ್ಣ ಹ್ಮ್
ಹಿಂಗಾಗಿ ಕಾರ್ಯ ರಂಗನಾಥ ಸ್ವಾಮಿ ಕಾರ್ಯ ನಡ್ಕೊಂಡು ಹೋಗ್ತೈತೆ. ದೇವರು ಒಳ್ಳೇದು ಮಾಡೈತೆ. ಜನ ಜನಕ್ಕೂ ಎಲ್ಲ ಒಂದು ಆಶೀರ್ವಾದ ಒಳ್ಳೆಯದು ಅಂತ ಹೇಳಿ ಜನ ಜನ ಸಹಕಾರ ಕೊಟ್ಕೊಂಡು ಕೆಲಸ ಮಾಡ್ಕೊಂಡು ಜನ ಹೋಗ್ತಾರೆ.
ಧನ್ಯವಾದಗಳು. ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ರ ನಮ್ಮ ವೀಕ್ಷಕರಿಗಾಗ್ಲಿ ನಮಗಾಗ್ಲಿ ತುಂಬಾ ಖುಷಿ ಆಗುತ್ತೆ.
ಹಾಂ
ನೀವ್ ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಸುಮಾರು ನಮ್ಮ ತಾತ ಅವ್ರು ಪೂಜೆ ಮಾಡ್ತಾ ಇದ್ರು.
ಅದೇ.
ಇವಾಗ ನಮ್ಮ ಚಿಕ್ಕಪ್ಪ ಅಂದಿರು, ನಮ್ಮ ತಂದೆದಿರು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು.
ಪೂಜೆ ಮಾಡ್ತಾ ಇದ್ದಾರೆ. ಹ್ಮ್ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ.
ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಖಂಡಿತ ತುಂಬಾ ಚೆನ್ನಾಗಿ.
ಎಲ್ಲ ಭಗವಂತನ ದಯೆ ಅಲ್ಲ.
ಖಂಡಿತ ಖಂಡಿತ. ನಾವು ಮೊನ್ನೆ ಬಂದ್ವಿ, ಅಭಿಷೇಕ ಎಲ್ಲ ಮಾಡಿಸಿದ್ವಿ, ನೀವು
ಇಲ್ಲಿ ಒಂಬತ್ತು ವರ್ಷ ಆಯ್ತು ಬಂದು.
ಹೌದು.
ತುಂಬಾ ಚೆನ್ನಾಗಿ ಮಾಡಿದ್ರಿ, ಖುಷಿ ಆಯ್ತು. ಅಲ್ಲೇ ಸಮಾಧಾನವಾಗಿ ಕುತ್ಕೊಂಡು ಮಾಡಿದ್ವಿ ಅಲ್ಲ, ತುಂಬಾನೇ ಖುಷಿ ಆಯ್ತು.
ಹಾಂ
ಇವತ್ತು ನನ್ನ ಹತ್ರದಲ್ಲಿ ಇವರು ಉಳ್ಗ ಹಚ್ಚೋದ್ ನೋಡಿದೆ, ತುಂಬಾನೇ ಖುಷಿ ಆಯ್ತು. ಇದಕ್ಕೆ ಸಹಕಾರ ಮಾಡಿದ ಗೋಪಿನಾಥ್ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಣ. ಎಲ್ರಿಗೂ ನಮಸ್ಕಾರ.
ನಮಸ್ತೆ.
ಇದೇ ತರ.
ಹ್ಞೂ.